ಮರ್ತು ಬಿಟ್ರೆ ಇದು ನಮ್ಮ ಮನೆಯನ್ನ ಹೊಕ್ಕುತ್ತೆ, ನಮ್ಮ ಮನೆಯನ್ನ ಸೇರುತ್ತಿದು. ಪ್ರತಿ ದಿವಸ, ಪ್ರತಿ ಆ, ಗ- ನಿಮಿಷದಲ್ಲೂ, ಪ್ರತಿ ಗಂಟೆಯಲ್ಲೂ, ಪ್ರತಿ ಗಳಿಗೆಯಲ್ಲೂ ಕೂಡ ಇದನ್ನ ನಾವು ವಿರೋಧಿಸಬೇಕಾದಂತ ಅವಶ್ಯಕತೆ ಇವತ್ತು ನಮ್ಮ ದೇಶಕ್ಕೆ ಬಂದಿದೆ. ನಾನು ಸ್ಲೋಗನ್ ಕೂಡ ಕೂಡ ಹೇಳ್ತೀನಿ, ನೀವು ಅದನ್ನ ರಿಪೀಟ್ ಮಾಡಬೇಕು. ಅದು ರಿಪೀಟ್ ಮಾಡಿ ಆ ನಂತರ ನನ್ನ ನನ್ನ ಮಾತುಗಳನ್ನ ಮುಂದುವರಿಸ್ತೀನಿ. Say no to drugs, say no to, say no to, say no to, say no to. ನೋಡಿ, ಇದನ್ನ ನಾನು ಯಾಕೆ ಕೇಳಿಸ್ದೆ ಅಂತಂತಂದ್ರೆ, ಬಹಳ ಮುಖ್ಯವಾದ ಪ- ಇದು ಅಂಶ ಏನು ಇದರಲ್ಲಿ ಅಂದ್ರೆ, ನಾವು ನಮ್ಮ ಜೀವನದಲ್ಲಿ ನಿಮ್ಮೆಲ್ಲರೂ ಕೂಡ ಇಲ್ಲಿ ಗರ್ಲ್ಸ್ ಇದ್ದೀರಿ, ಬಾಯ್ಸ್ ಇದ್ದೀರಿ, ಮತ್ತೆ ನಿಮ್ಗೆ ಅಣ್ಣ ತಮ್ಮಗಳಿದ್ದಾರೆ, ನಿಮ್ಮ ರಿಲೇಷನ್ಸ್ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಹೌದಾ? ಇದು ನಿಮ್ಮ ಲೈಫಲ್ಲಲ್ಲ, ನೆಕ್ಸ್ಟ್ ನೀವು ಮದುವೆ ಆದ್ಮೇಲೆ ನಿಮ್ಮ ಮಕ್ಕಳು ಲೈಫಲ್ಲೂ ಕೂಡ ಈ ಡ್ರಗ್ಸ್ ಅನ್ನೋದು ನಿಮ್ಮ ದಾರಿಯಲ್ಲಿ, ಈಗ ದಾರಿಯಲ್ಲಿ ಹೋಗ್ತಾ ಇದ್ದೀರಿ, ಬಂದೇ ಬರುತ್ತೆ. ಈಗ ಒಬ್ಬ ಸ್ಪ್ರಿಂಟರ್, ಒಬ್ಬ ಒಬ್ಬ ರನ್ನರ್ ಹಂಡ್ರೆಡ್ ಮೀಟರ್ಸ್ ರನ್ ಮಾಡ್ಕೊಂತ ಹೋಗ್ತಾ ಇರ್ಬೇಕಾರೆ ಹರ್ಡಲ್ಸ್ ಅಂತ ಹಾಕಿರ್ತಾರೆ. ಆ ಹರ್ಡಲ್ಸ್ ನ ಅವ್ನು ದಾಟ್ತಾನೆ, ಸಾವಕಾಶವಾಗಿ ದಾಟ್ತಾನೆ, ದಾಟ್ತಾ ದಾಟ್ಬಿಟ್ಟು ಹಾರ್ಕೊಂಡು ಹೋಗ್ತಾನೆ ಆ ಕಡೆ. ಹಾಗೆ ನಮ್ಮ ಲೈಫಲ್ಲೂ ಕೂಡ, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಗರ್ಲ್ಸ್ ಇರ್ಬೋದು, ಬಾಯ್ಸ್ ಇರ್ಬೋದು, ನಿಮ್ ಬ್ರದರ್ಸ್ ಇರ್ಬೋದು, ಸಿಸ್ಟರ್ಸ್ ಇರ್ಬೋದು, ನಿಮ್ ಫಾದರು ಅಥವಾ ನಿಮ್ಮ ಫ್ರೆಂಡ್ಸ್, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಡ್ರಗ್ಸ್ ಬರುತ್ತೆ. ನಾವು ಓಡ್ತಾ ಇರ್ಬೇಕಾರೆ ಆ ಹರ್ಡಲ್ನ ಸಾವಕಾಶವಾಗಿ ದಾಟಬೇಕು, ದಾಟಿ ಹಾರಿ ಆ ಕಡೆ ಪಾಸಾಗಿ ಹೋಗ್ಬಿಡ್ಬೇಕು. ಪ್ರತಿಯೊಬ್ಬರ ಲೈಫಲ್ಲೂ ಬರುತ್ತೆ ಇದು. ಸಿ, ನಾನು ಡಿ ಎಸ್ ಪಿ, ಹೌದಾ? ನನ್ನ ಬ್ಯಾ- ನನ್ನ ಪೊಲೀಸ್ ಆಫೀಸರ್ ಮಿತ್ರರು ಇದ್ದಾರೆ ಇಲ್ಲಿ, ಡಾಕ್ಟರ್ಸ್ ಇದ್ದಾರೆ. ನಾನು ನನಗೂ ಮಗ ಇದ್ದಾನೆ, ನಾನು ಪ್ರತಿದಿನ ವಾಚ್ ಮಾಡ್ತೀನಿ ಅವನ್ನ. ಏನಂತ ಗೊತ್ತಾ, ಇವನೇನೋ ಡ್ರಗ್ಸ್ ಗಿಗ್ಸ್ ಏನೋ ಸ್ಟಾರ್ಟ್ ತಗೊಳಕ್ ಸ್ಟಾರ್ಟ್ ಮಾಡ್ತಾನ ಅಂತ. ಅಂಡ್ ಇದನ್ನ ಹೊರತುಪಡಿಸಿ ಯಾರೂ ಇಲ್ಲ. ಡಾಕ್ಟರ್ ಮಕ್ಳುಗಳು ಕೂಡ ಡ್ರಗ್ ಅಡಿಕ್ಟ್ಗಳು ಆಗಿರೋದು ನೋಡಿದೀವಿ. ನೋಡಿ, ಡ್ರಗ್ಸ್ ಒಂದು ಸ್ಯಾಂಪಲ್ ಹೇಳ್ತೀನಿ ನಿಮಗೆ. ಡ್ರಗ್ಸ್ಗೆ ಸ್ಟ್ಯಾಂಡರ್ಡ್ ಅನ್ನೋದಿಲ್ಲ. ಯಾವ ತರ ಸ್ಟ್ಯಾಂಡರ್ಡ್ನ ಸೆಟಪ್ ಮಾಡಿದೆ ಇದು ಅಂತಂತಂದ್ರೆ, ಇಂಟರ್ನ್ಯಾಷನಲ್ ಸ್ಟಾರ್ಗಳಿಂದ ಹಿಡ್ಕೊಂಡು, ನ್ಯಾಷನಲ್ ಸ್ಟಾರ್ಗಳಿಂದ ಹಿಡ್ಕೊಂಡು, ಅಲ್ಲೆಲ್ಲೋ ಒಬ್ಬ ಕೂಲಿಕಾರ ಮನುಷ್ಯ ಒಬ್ಬ ಕೂಲಿಕಾರ ಮನುಷ್ಯನೂ ಕೂಡ ಡ್ರಗ್ಸ್ ತಗೋತಾ ಇದ್ದಾನೆ. ಇದು ಇದು ಒಂದು ಸ್ಟ್ಯಾಂಡರ್ಡ್ನ ಸೆಟಪ್ ಮಾಡಿದೆ. ಗಾಂಜಾ ಅಥವಾ ಈ ಏನ್ ಡ್ರಗ್ಸ್ ಅಂತ ಏನ್ ಹೇಳ್ತೀವಿ, ಇದು ಯಾವ ತರ ಸ್ಟ್ಯಾಂಡರ್ಡ್ನ ಸೆಟಪ್ ಮಾಡಿದೆ ಅಂತಂತಂದ್ರೆ, ಇದಕ್ಕೆ ಯಾವ್ದು ಜಾತಿ, ಧರ್ಮ, ಭಾಷೆ, ಲಿಂಗ ಈ ತರದ್ದು ಯಾವುದು ಕೂಡ ಭೇದ ಭಾವ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಮಂಗಳೂರಿನಲ್ಲಿ ಟೆರೆಸ್ ಮೇಲೆ ಮೆಡಿಕಲ್ ಸ್ಟೂಡೆಂಟ್ಸ್ ಮಂಗಳೂರಿನಲ್ಲಿ ಟೆರೆಸ್ ಮೇಲೆ ಮೆಡಿಕಲ್ ಸ್ಟೂಡೆಂಟ್ಸ್ ಮೆಡಿಕಲ್ ಸ್ಟೂಡೆಂಟ್ಸ್ ಅವ್ರು ಗರ್ಲ್ಸ್ ಬಾಯ್ಸ್ ಎರಡು ಜನ ಸೇರ್ಕೊಂಡು ಸ್ಟೂಡೆಂಟ್ಸ್ಗಳು ಪಾಟ್ನಲ್ಲಿ ಗಾಂಜಾನ್ ಬೆಳೆದಿದ್ರು ಅವರು. ಆನಂತರ ಅದನ್ನ ನಮ್ಮ ಪೊಲೀಸರು ಅದನ್ನ ಸೀಸ್ ಮಾಡ್ಬಿಟ್ಟು ಮುಂದೆ ಅದು ತುಂಬಾ ದೊಡ್ಡ ನ್ಯೂಸ್ ಆಯ್ತು. ಸೊ ನೀಟ್ ಕ್ರ್ಯಾಕ್ ಮಾಡೋರು ಇರ್ಬೋದು, ಜೆ ಡಬಲ್ ಇ ಕ್ರ್ಯಾಕ್ ಮಾಡೋರು ಇರ್ಬೋದು, ಅಥವಾ ಇಲ್ಲಿ ಆಟ ಹೊಡಿಯಂತ ಮಕ್ಕ ಹುಡುಗರು ಇರ್ಬೋದು, ಅವರು ಕೂಡ ಇದರ ವ್ಯಸನಿಗಳು. ಇದಕ್ಕೆ ಸ್ಟ್ಯಾಂಡರ್ಡ್ ಇಲ್ಲ, ಇದಕ್ಕೆ ದ- ಜಾತಿ ಇಲ್ಲ, ಇದಕ್ಕೆ ಧರ್ಮ ಇಲ್ಲ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ಲೈಫಲ್ಲಿ ಬರೋಂಥ ಈ ಒಂದು ವ್ಯಸನ ಏನಿದೆ, ಈ ವ್ಯಸನನ ಸೇಫ್ ದಾಟಬೇಕು, ಆ ಕಡೆ ಹಾರ್ಕೊಂಡು ಹೋಗ್ಬಿಡ್ಬೇಕು, ಮತ್ತೆ ನಮ್ಮ ಲೈಫಲ್ಲಿ ಬರಬಾರ್ದು. ಇದು not only ಇವತ್ತು ಇವತ್ತಿನ ಚಾಲೆಂಜ್ ನಿಮ್ಗೆ ಅಷ್ಟೇ ಅಲ್ಲ ಇದು. ಇವತ್ತು ನಮಗೇನಿಲ್ಲ ಬಿಡ್ರಿ, we are safe ಅಂತ ನೀವು ಅನ್ಕೊಂತೀರಿ. ನಾಳೆ ನಿಮ್ಮ ಬ್ರದರ್ಸು, ನಿಮ್ಗೆ ನಿಮ್ ನೀವು ಮದುವೆ ಆದ್ಮೇಲೆ ನಿಮ್ಗೆ ಆಗಂತ ಮಕ್ಕಳುಗಳು, ಮುಂದಿನ ಚಾಲೆಂಜ್ ಇದೆ. ಮುಂದಿನ ದೇಶದ ಚಾಲೆಂಜು ಇದೇ ಇದೆ. ಯಾವ್ದನ್ನ? ಡ್ರಗ್ಸ್ ಮುಕ್ತ ದೇಶವನ್ನ ಕಟ್ಟೋದೇ ನಮ್ಮ ಚಾಲೆಂಜ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಇಷ್ಟೇ ನೀವು ಓದಿದ್ದೀರಾ ಅನ್ಸುತ್ತೆ. ಒಂದು ದೇಶವನ್ನ ನಾವು ಸೋಲಿಸ್ಬೇಕು ಅಂತಂದ್ರೆ, ಹಾಳು ಮಾಡಬೇಕು ಅಂತಂದ್ರೆ ಅವ್ರ ಮೇಲೆ ವಾರ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಆ ದೇಶದ ಜನಗಳಿಗೆ, ಪ್ರಜೆಗಳಿಗೆ ವ್ಯಸನ ಮುಕ್ತರನ್ನಾಗಿ, ವ್ಯಸನ ವ್ಯಸನಿಗಳನ್ನಾಗಿ ಮಾಡ್ಬಿಟ್ರೆ ಸಾಕು, ಆ ದೇಶವನ್ನ ಸೋಲ್ಸ್ಬೋದು. ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಇದೇ ಟ್ರಿಕ್ ನ ಬ್ರಿಟಿಷರ್ಸ್ ಓಪಿಯಂ ವಾರ್ ಮಾಡೋಕ್ಕೋಸ್ಕರ ಚೈನೀಸ್ ಮೇಲೆ ಯೂಸ್ ಮಾಡ್ತಾರೆ. ಏಯ್ಟೀನ್ ಹಂಡ್ರೆಡ್ ಅಲ್ಲಿ ಅವ್ರನ್ನ ಸೋಲಿಸ್ತಾರೆ. ಅವ್ರನ್ನ ದೇಶವನ್ನ ಪ್ರತಿ ಆ- ಅಲ್ಲಿರೋಂಥ ಎಲ್ಲಾ ಪ್ರಜೆಗಳಿಗೆ ಓಪಿಯಂನ ಕೊಟ್ಟುಬಿಟ್ಟು ಅವ್ರನ್ನ ವ್ಯಸನಿಗಳನ್ನಾಗಿ ಮಾಡ್ಬಿಟ್ಟು ಚೈನೀಸ್ನ ಸೋಲಿಸ್ತಾರೆ ಬ್ರಿಟಿಷರ್ಸ್. ಯಾಕೆ ಅಂತಂತಂದ್ರೆ ಆ ದೇಶದಲ್ಲಿ ಅವ್ರ ಸರಕುಗಳನ್ನ, ಅವ್ರ ವ್ಯಾಪಾರವನ್ನು ಅವರು ವೃದ್ಧಿಸ್ಬೇಕಾಗಿರುತ್ತೆ. ಹಂಗೆ ನಮ್ಮ ದೇಶವನ್ನು ಸೋಲಿಸ್ಬೇಕು ಅಂತಂತಂದ್ರೆ ಯುದ್ಧ ಯಾರು ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆಲ್ಲ ಡ್ರಗ್ಸ್ ಕೊಟ್ಬಿಟ್ರೆ ಸಾಕು, ದೇಶ ತಾನಾ ತಾನು ಸೋತೋಗ್ಬಿಡುತ್ತೆ. ವಾರ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದರಿಂದ ಒಂದು ಬಲಿಷ್ಠವಾದ ದೇಶವನ್ನು ಕಟ್ಟಬೇಕು ಅಂತಂತಂದ್ರೆ ನಾವು ಇವತ್ತು ಬಲಿಷ್ಠವಾದಂಥ ಯುವ ಸಮೂಹವನ್ನು ಕಟ್ಟಂತ ಅವಶ್ಯಕತೆ ಬಹಳ ಮುಖ್ಯವಾಗಿದೆ. ಇದು ನೀವೆಲ್ಲರೂ ಕೂಡ ಇದನ್ನ ನಾವು ತುಂಬಾ ನೆಗ್ಲೆಕ್ಟ್ ಆಗಿ ಎಲ್ಲಿಂದ ನಡ್ಕೊಂಬಂದು ನೆಗ್ಲೆಕ್ಟ್ ಆಗಿ ನಾವೀಗ ಮನೆಗೆ ಹೋಗ್ಬಿಡ್ತೀವಿ, ಹೌದಾ? ಬಟ್ ಇದು ಅಷ್ಟು ನೆಗ್ಲೆಕ್ಟ್ ಮಾಡೋಂಥ ವಿಚಾರನೇ ಅಲ್ಲ. ನಾನು ಡಿ ಎಸ್ ಪಿ ಆಗಿ ನನ್ನ ಫ್ಯಾಮಿಲಿಯಲ್ಲೇ ಕೂಡ ಪ್ರತಿ ದಿವಸನೂ ವಾಚ್ ಮಾಡ್ತೀನಿ ನಾನು. ಏನಂತ, ಏನಪ್ಪ ಎಲ್ಲಾದ್ರೂ ಡ್ರಗ್ಸ್ ಗೀಸ್ ಎಲ್ಲಾರು ತೊಗೊಂಡ್ ತೊಗೊಳಕ್ ಸ್ಟಾರ್ಟ್ ಮಾಡ್ತಾನ ನನ್ನ ಮಗ ಅಂತ ಅಂದ್ಬಿಟ್ಟು. ಇದು ಯಾರಿಗೂ ಆ, ಏನೋ ಆ, ಇದನ್ನ ನಾನು ಇದನ್ನ ಇದು ಇದರಿಂದ ಹೊರತುಪಡಿಸಿದೀನಿ ಅಂತ ಅಲ್ಲಿ ಆ ಆ ಕಾಲೇಜ್ನ ಅಲ್ಲಿ ನಿಂತ್ಕೊಂಡಿದ್ರಲ್ಲ ಡ್ರೈವರ್ಸ್ ಮಕ್ಕಳು ಅನ್ಕೊಳಂಗಿಲ್ಲ, ನಿಮ್ಮ ಮಕ್ಕಳು ಅನ್ಕೊಳಂಗಿಲ್ಲ, ಡಾಕ್ಟರ್ಸ್ ಮಕ್ಕಳು ಅನ್ಕೊಳಂಗಿಲ್ಲ, ಇಲ್ಲಿ ನಿಂತಿರೋಂಥ ಬೇರೆ ಏನೋ ಪೊಲೀಸ್ ಆಫೀಸರ್ ಮಕ್ಕಳು ಅನ್ಕೊಳಂಗಿಲ್ಲ. ಎಲ್ಲರೂ ಕೂಡ ಇದ ಇದರ ಇದು ತಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಈ ಬಂದ್ ಬರೋ ಬಂದು ಹೋಗೋ ಅಂತ ಒಂದು ಏನೋ ಒಂದು ಒಂದು ವ್ಯಸ ಈ ವ್ಯಸನ ಇದೆ. ಈ ವ್ಯಸನವನ್ನ ನಾವು ಸೇಫ್ ಆಗಿ ದಾಟಬೇಕಾಗಿದೆ. ಅದು ಬಹಳ ಜವಾಬ್ದಾರಿ ನಮ್ಮ ಮೇಲಿದೆ. ಇದನ್ನೆಲ್ಲರೂ ಕೂಡ ನಾನು ನಾನು ಅಬ್ಸರ್ವ್ ಮಾಡಿದ ಹಾಗೆ ಯಾರು ವ್ಯಸನಕ್ಕೆ ಒಳಗಾಗಿರ್ತಾರೆ, ಗಾಂಜಾ ವ್ಯಸನಕ್ಕೆ ಒಳಗಾಗಿರ್ತಾರೆ, ಇಂಥ ಒಂದು ಫ್ಯಾಮಿಲಿ ಅವರ ತಂದೆ ತಾಯಿಗಳು, ಅವ್ರ ಫ್ಯಾಮಿಲಿ ಒಂದು ಕಷ್ಟ, ಆ, ಒಂದು ಕಷ್ಟಗಳನ್ನ ನೋಡ್ಬಿಟ್ರೆ ಯಾರಿಗೂ ಬರಬಾರ್ದು. ಈ ಬದುಕಿದ್ದಾಗೆ ನರಕನ ಕಾಣೋ ಅಂತ ಒಂದು ವ್ಯವಸ್ಥೆಯನ್ನ ನಾವು ನೋಡಿದೀವಿ. ಸೊ ದಯಮಾಡಿ ಅವನಿಗೆ ಆ ಟೈಮಲ್ಲಿ ದುಡ್ಡು ಕೊಡ್ಲಿಲ್ಲ ಅಂತಂತಂದ್ರೆ ಅವನು ಯಾವ ಮಟ್ಟಕ್ಕೆ ಹೋಗಿರ್ತಾನೆ ಅಂದ್ರೆ ತನ್ನ ತಾಯಿನೂ ಕೂಡ ಮರ್ಡರ್ ಮಾಡೋವಂಥ ಮಟ್ಟಕ್ಕೆ, ತನ್ನ ತಂದೆನೂ ಕೂಡ ಮರ್ಡರ್ ಮಾಡೋ ಮಟ್ಟಕ್ಕೆ ಹೋಗಿರೋಂಥ ಇನ್ಸಿಡೆಂಟ್ಸ್ನ ನಾವು ನೋಡಿದೀವಿ. ದಯಮಾಡಿ ತಾವೆಲ್ಲರೂ ಕೂಡ ಇದನ್ನ ಬರೇ ನೀವು ಮಾ- ನಿಮ್ಮ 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 ನಿಮ್ಗಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಪರಿಸರನೂ ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳೋ ಒಂದು ಆ, ಅವಶ್ಯಕತೆ ನಮಗೆ ಈ ಒಂದು ಟೈಮಲ್ಲಿ ಬಂದಿದೆ. ಇದನ್ನ ನೀವೆಲ್ಲರೂ ಕೂಡ ಜಾಗರೂಕತೆಯಿಂದ ಮುಂದಿನ ದಿನಗಳಲ್ಲಿ ಆ, ಮಾಡ್ತೀರಿ. ಮತ್ತೆ ಏನು ಒಂದು ಡ್ರಗ್ ಡ್ರಗ್ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ಈ ಪೀನಲ್ ಸೆಕ್ಷನ್ಸ್ ಬಗ್ಗೆ ಹೇಳೋದಾದ್ರೆ, Narcotic Drugs and Psychotropic Substance N D P S Act nineteen eighty five ಅಂತ ಒಂದು ಆಕ್ಟ್ ಇದೆ. ಈ ಆಕ್ಟ್ ಅಲ್ಲಿ ನಾವು ಏನು ಈ ಗಾಂಜಾ, ಅಫೀಮು ಅಥವಾ ಬೇರೆ ಎಂ ಎಂ ಡಿ ಎಂ, ಇನ್ನು ಬೇರೆ ಸಿಂಥೆಟಿಕ್ ಡ್ರಗ್ಸ್ಗಳನ್ನ ತಗೊಳ್ಳೋ ಅಂತಾರೆ, ಮಾರಾಟ ಮಾಡೋ ಅಂಥವ್ರಿಗೆ ಪನಿಷ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿದಾವೆ. ನಿಮಗೆ ಟ್ವೆಂಟಿ ಎ ಬಿ ಸಿ ಒಳಗೆ ಏನಾಗುತ್ತೆ ಅಂತಂತಂದ್ರೆ, ಗಾಂಜಾವನ್ನ ಯಾರಾದ್ರೂ ಇಟ್ಕೊಂಡಿದ್ದಾರೆ, ಸಪ್ಲೈ ಮಾಡ್ತಾ ಇದ್ದಾರೆ, ಪೊಸೆಷನ್ನು, ಸಪ್ಲೈ ಅಥವಾ ಕನ್ಸಂಪ್ಷನ್ಗೋಸ್ಕರ ಇಟ್ಕೊಂಡಿದ್ದಾರೆ ಅಂತ ಕಂಡು ಬಂತು ಅಂತಂತಂದ್ರೆ, ಅದು ಅದರಲ್ಲಿ commercial small quantity, commercial quantity ಅಂತ ಮಾಡಿದೀವಿ. ಒಂದು ನೈನ್ ಹಂಡ್ರೆಡ್ ಗ್ರಾಮ್ ತನಕ ಇಟ್ಕೊಂಡ್ರೆ ಅದು ಸ್ಮಾಲ್ ಕ್ವಾಂಟಿಟಿ, ನೈನ್ ಹಂಡ್ರೆಡ್ ಇಂದ ನೈನ್ಟೀನ್ ಕೆ ವರೆಗೆ ಮಿಡಲ್ ಕ್ವಾಂಟಿಟಿ. ಅದೇ ರೀತಿ nineteen K Gs and above ಅಂತ ಇಟ್ಕೊಂಡ್ರೆ ಅದನ್ನ ನಾವು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಇಟ್ಕೊಂಡಿದೀವಿ. ಈ ಕಮರ್ಷಿಯಲ್ ಕ್ವಾಂಟಿಟಿ ಏನಿದೆಯಲ್ಲ, ಇದಕ್ಕೆ ಹತ್ತು ವರ್ಷಕ್ಕಿಂತ ಹೆಚ್ಚಿನ ಆ, ಸಜೆಯನ್ನು ವಿಧಿಸಕ್ಕೆ ಅವಕಾಶ ಇದೆ ಕಾನೂನಲ್ಲಿ. ಮತ್ತೆ ಅದೇ ರೀತಿಯಾಗಿ ಟ್ವೆಂಟಿ ಒನ್ ಅಲ್ಲಿ ಆ, ಅಫೀಮು ಮತ್ತೆ ಈ ಚರಸ್ ಇದೇನಿರುತ್ತೆ, ಈ ಸೆಕ್ಷನ್ಸ್ಗಳು ಬರುತ್ತೆ. ಟ್ವೆಂಟಿ ಟೂ ಅಲ್ಲಿ ಎಂ ಡಿ ಎಂ ಅಂತ ಕ್ರಿಸ್ಟಲ್ ಡ್ರಗ್ಸ್ ಅಂತ ಬರುತ್ತೆ. M D M, crystal drugs ಮತ್ತೆ ಸೈಕೋಟ್ರಾಪಿಕ್ ಡ್ರಗ್ಸ್ ಅಂತ ಏನ್ ಬರುತ್ತೆ, ಈ ಡ್ರಗ್ಸ್ಗಳಿಗೆ ಬರೀ ಒಂದು ಗ್ರಾಮ್, ಹತ್ತು ಗ್ರಾಮ್ ಇಟ್ಕೊಂಡ್ರು ಕೂಡ ಕಮರ್ಷಿಯಲ್ ಕ್ವಾಂಟಿಟಿ. ಇದನ್ನ ನಾವು ಹತ್ತು ವರ್ಷದ ಹೊರಗೆ ಸಜೆಯನ್ನು ವಿಧಿಸುವಂತ ಸಾಧ್ಯತೆ ಇದೆ. ಬಹಳ ಇಂಪಾರ್ಟೆಂಟ್ ಸೆಕ್ಷನ್ ನೋಡ್ರಿ ಇದು, ಟ್ವೆಂಟಿ ಸೆವೆನ್ ಬಿ ಅಂತ ಇದೆ. ಇದು ಕನ್ಸಂಪ್ಷನ್. ಇದು ಈಗ ನಾನ್ ಕನ್ಸಂಪ್ಷನ್ ಮಾಡಿದೆ ಅಥವಾ ನೀವು ಕನ್ಸಂಪ್ಷನ್ ಮಾಡಿದ್ರಿ, ಯಾರೇ ಕನ್ಸಂಪ್ಷನ್ ಮಾಡಿದ್ರಿ, ನಿಮ್ಮ ಹತ್ರ ಏನು ಡ್ರಗ್ಸ್ ಸಿಗಲ್ಲ. ಬರೀ ಕನ್ಸಂಪ್ಷನ್ ಮಾಡಿದ್ರೆ ಅಂತ ಕಂಡು ಬಂದ್ರು ಕೂಡ ನಿಮ್ಮನ್ನ ಪ್ರಾಸಿಕ್ಯೂಟ್ ಮಾಡಕ್ ಅವಕಾಶ ಇದೆ ಈ ಆಕ್ಟ್ ಅಲ್ಲಿ, ಈ ಸೆಕ್ಷನ್ ಅಡಿಯಲ್ಲಿ, ಟ್ವೆಂಟಿ ಸೆವೆನ್ ಬಿ ಅಲ್ಲಿ. ಇದು ಆರು ತಿಂಗಳವರೆಗೆ ಸಜೆಯನ್ನು ವಿಧಿಸುವಂತ ಒಂದು ಸೆಕ್ಷನ್ ಇದು. ಅವನು ಡ್ರಗ್ಸ್ ನ ತಗೊಂಡಿದ್ದಾನೆ ಅಂತ ಕಂಡು ಬಂತು ಅಂತಂದ್ರೆ ಅವನು ವಾಲಾಡ್ತಿರ್ತಾನೆ, ನೋಡಿದ್ರೆ ಗೊತ್ತಾಗುತ್ತೆ ಆ ನಶೆಯಲ್ಲಿ ಅವ್ನು ಹೆಂಗ ಆಗ್ತಾ ಇಲ್ಲ. ಈ ನಶೆ ಅನ್ನೋದು ಎಷ್ಟು ಕೆಟ್ಟದು ಅಂತಂತಂದ್ರೆ, ಈ ಗಾಂಜಾ ಮತ್ತೆ ಈ ಸೈಕೋಟ್ರಿಕ್ ನಾರ್ಕೋಟ್ರ ನಾರ್ಕೋಟಿಕ್ ಡ್ರಗ್ಸ್ಗಳನ್ನ ತಗೊಂಡಾಗ ಅವನು ಎಲ್ಲೋ ಆಕಾಶದಲ್ಲಿ ತೇಲಾಡ್ತಿದ್ದಾನೆ ಅನ್ನೋ ಮನೋಭಾವ ಅವ್ನಿಗೆ ಉಂಟಾಗುತ್ತೆ. ಅವ್ನಿಗೆ ಎಲ್ಲೋ ಒಂದ್ ಕಡೆಗೆ ಎಲ್ಲೋ ಯಾವ್ದೋ ಬೇರೆ ಲೋಕದಲ್ಲಿ ಇದ್ದೀನಿ ಅನ್ನೋ ಮನೋಭಾವ ಉಂಟಾಗುತ್ತೆ. ಸೊ ಅದನ್ನ ತಗೊಂಡಾಗ ನಮ್ಗೆ ಗೊತ್ತಾಗುತ್ತೆ, ಅವನು ವಾಲಾಡ್ತಿರೋದು, ಮಾತಾಡ್ತಿರೋದು, ಜೋಲಾಡ್ತಿರೋದು ನೋಡ್ರೆ ಗೊತ್ತಾಗುತ್ತೆ. ಅವನ್ನ ತಗೊಂಬಂದು ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಟ್ವೆಂಟಿ ಸೆವೆನ್ ಬಿ ಅಲ್ಲಿ ಒಂದು ಎಫ್ ಐ ಆರ್ ಹಾಕ್ಬಿಟ್ರೆ ಅವ್ನು ಆರು ತಿಂಗಳು ಜೈಲಿಗೆ ಹೋಗ್ಬಿಡ್ತಾನೆ. ಗೊತ್ತಾಯ್ತಲ್ಲ? ಅದರಿಂದ ದಯಮಾಡಿ ಇದು ಪೀನಲ್ ಸೆಕ್ಷನ್ಸ್ಗಳು ಒಂದ್ ಕಡೆ, ಆದ್ರೆ ಇದನ್ನ ಪೊಲೀಸ್ ಇಲಾಖೆ ಒಂದೇ ತಡೆಯೋದಕ್ಕಾಗಲ್ರಿ. ನಿಮ್ಗೆ ಗೊತ್ತಿರ್ಲಿ, ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಸಾರ್ವಜನಿಕರ ಒಂದು ಕೈ ಜೋಡಿಸುವಿಕೆ ತುಂಬಾ ಅತ್ಯಗತ್ಯವಾಗಿದೆ. ಸಾರ್ವಜನಿಕರು ಯಾವಾಗ ಇದರಲ್ಲಿ ಭಾಗ ಭಾಗವಹಿಸ್ತೀರಿ, ನೀವು ಪಾಲ್ಗೊಳ್ತೀರಿ, ಅವಾಗ ಮಾತ್ರ ನಾವು ಡ್ರಗ್ಸ್ ಮುಕ್ತ ಭಾರತ ಅಥವಾ ಡ್ರಗ್ಸ್ ಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜವನ್ನ ನಾವು ಕಟ್ಟಬಹುದು. ಅದರಿಂದ ನೀವೆಲ್ಲರೂ ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ, ಯಾಕಂದ್ರೆ ನೀವೆಲ್ಲ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಇದ್ರಿ, ನೀವು ನೀವು ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ನಿಮ್ಮ ಸುತ್ತಮುತ್ತಲ ಪರಿಸರವನ್ನು ಕೂಡ ಸ್ವಚ್ಛವಾಗಿಡೋದು ನಿಮ್ಮ ಆದ್ಯ ಕರ್ತವ್ಯವಾಗಿರುತ್ತೆ ಅಂತ ಹೇಳ್ತಾ, ಇದುವರೆಗೂ ನೀವೆಲ್ಲರೂ ಕೂಡ ಸುಮಾರು ಒಂದು ಕಿಲೋಮೀಟರ್ ನಮ್ಮ ಜೊತೆಲಿ ಜಾಥಾದಲ್ಲಿ ಭಾಗವಹಿಸಿ, ಮತ್ತೆ ನೀವು ಈ ಒಂದು ನಮ್ಮ ಎಲ್ಲ ಆ, ಏನೋ ಸ- ಆ, ನಮ್ಮ ಅಧಿಕಾರಿಗಳಿದ್ರು, ಮತ್ತೆ ಅದೇ ರೀತಿ ನಮ್ಮ ಎಕ್ಸ್ಪರ್ಟ್ಸ್ಗಳಿದ್ರು, ಅವರೆಲ್ಲರ ಕಡೆಯಿಂದನೂ ನೀವು ಭಾಷಣವನ್ನು ಕೇಳಿದಿರಿ. ಇದು ನಿಮಗೆ ಮಂದಟ್ಟಾಗಿದೆ ಅಂತ ಹೇಳ್ತೀನಿ. ಮತ್ತೆ ಇದುವರೆಗೂ ಕೂಡ ಈ ಒಂದು ಜಾಥಾ ಮತ್ತು ಈ ಒಂದು ಸಭೆಯನ್ನ ಏರ್ಪಡಿಸಿದ ನಮ್ಮ ಮನೋಜ್ ಸಾವ್ಕಾರ್ ಸಾಹೇಬ್ರು ಇರ್ಬೋದು, ಮತ್ತೆ ಆ, ವ್ಯಾಪಾರಸ್ಥರ ಒಂದು ಸಂಘ ಇರ್ಬೋದು, ಅದೇ ರೀತಿಯಾಗಿ ಬೇರೆ ಆ, ಸಂಘಗಳು ಏನಿದಾವೆ ಇವ್ರಿಗೆಲ್ಲರಿಗೂ ಕೂಡ, ಮತ್ತೆ ಅದೇ ರೀತಿಯಾಗಿ ನಮ್ಮ ನಗರಸಭಾ ಅಧ್ಯಕ್ಷ ಮೇಡಮ್ ಅವ್ರಿಗೂ, ಮತ್ತೆ ನಮ್ಮ ಆ, ಮಣಿಯವ್ರಿಗೂ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.